Hello guys, welcome back to my channel, welcome back to Leela Adarsh channel. ಇವತ್ತೇನು ತಿಂಡಿ ಗೊತ್ತಾ? ಆಂಧ್ರ ಸ್ಟೈಲ್ ಪಲಾವ್ ಮಾಡಿದ್ದೀನಿ. ಮಾಡಿ ತಿಳಿ ನೋಡಿ ಕಲಿ ಸಮಥಿಂಗ್ ಚಾನಲ್ ಇದೆಯಲ್ಲ, ಅವ್ರ ಚಾನಲಲ್ಲಿ ನೋಡಿದ್ದು. ರಾತ್ರಿ ನೋಡಿದೆ. ಸೊ ಬೆಳಗ್ಗೆ ಯಾಕೆ ಮಾಡಬಾರ್ದು ಅಂತ ಟ್ರೈ ಮಾಡಿದ್ದೀನಿ. ಇಲ್ಲಿ ನೋಡಿ, ಬಿಸಿ ಆರಲಿ ಅಂತ ಒಣಗಾಕಿದ್ದೀನಿ. ನಮಗೆ ಬಿಸಿ ಬಿಸಿ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ಕಲರ್ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ. ಏನಿಲ್ಲ, ಇರೋ ಬರೋ ಎಲ್ಲ ಗರಂ ಮಸಾಲೆ, ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲನೂ ರುಬ್ಬಕ್ಕೆ ಹಾಕ್ಕೊಂಡು, ತರಕಾರಿನ ಇಷ್ಟಿಷ್ಟು ಕಟ್ ಮಾಡಿಕೊಂಡು, ಮೇಯ್ನು ಅವರು ಧನಿಯಾ ಕಾಳು ಮತ್ತು ಮೆಣಸನ್ನ ಹಾಕಿದ್ರು ರುಬ್ಬಕ್ಕೆ. ಸೊ ಚಕ್ಕೆ, ಲವಂಗ, ಮಸಾಲೆ, ಕಲ್ಲುವು, ಧನಿಯಾ ಕಾಳು ಮತ್ತು ಮೆಣಸು, ಎರಡು ಮೆಣಸಿನ್ಕಾಯಿ, ಟೊಮೊಟೊ, ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಷ್ಟು ಹಾಕ್ಕೊಂಡು ರುಬ್ಬಿಟ್ಟು ಈರುಳ್ಳಿ ಹಾಕಿ ಒಗ್ಗರಣೆಗೆ ಹಾಕಿ ರೈಸ್ ಹಾಕಿ ಕ್ಲೋಸ್ ಮಾಡೋದು ಅಷ್ಟೇ. ಚೆನ್ನಾಗಿದೆ, ಸಖತ್ತಾಗಿದೆ. ನಾನು ಅದಕ್ಕೆ ಎಕ್ಸ್ಟ್ರಾ ಅವರೆಕಾಳು ಹಾಕಿದ್ದೀನಿ. ತರಕಾರಿ ಎಲ್ಲ ಸಖತ್ತಾಗಿ ಕಟ್ ಮಾಡಿ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ತಿನ್ಕೊಂಡು ಬರ್ತೀವಿ. ಇವತ್ತು ಶ್ರಾವಣ ಆಗಿರೋದ್ರಿಂದ ಕೂಡ ಒಂದು ರೌಂಡ್ ಮನೆ ಕ್ಲೀನಿಂಗ್ ನಡೀತಾ ಇದೆ. ಕ್ಲೀನ್ ಮಾಡಿಕೊಂಡು ತಿನ್ಕೊಂಡು ಬರ್ತೀನಿ. ಏನು ಅಂದರೆ ತಿಂಡಿ ಆಯಿತು. ಸೊ <laughs> ನಗು ಬರ್ತಾಯಿದೆ ಹೇಳೋಕ್ಕೆ. ತಿಂಡಿ ಮಾಡೋ ಟೈಮಲ್ಲಿ ನಾನು ನಮ್ಮ ಯಜಮಾನ್ರಿಗೆ ಹೇಳಿರಲಿಲ್ಲ. ನಮ್ಮ ಯಜಮಾನ್ರು ಬಂದ್ಬಿಟ್ಟು ಕೇಳಿದ್ರು, ಆಯಿತಾ, ಏನು ತಿಂಡಿ ಮಾಡ್ತಾಯಿದ್ದೀಯಪ್ಪಿ ಅಂತ. ನಾನು ಹೇಳಲ್ಲ ಅಪ್ಪಿ, ಸೀಕ್ರೆಟು ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ತಿಂಡಿ ಎಲ್ಲ ಪ್ರಿಪೇರ್ ಆಯಿತು. ತಿಂಡಿ ತಿನ್ನೋಕೆ ಬಂದರು. ಏನಪ್ಪಿ ತಿಂಡಿ ಹೆಸರು ಅಂದ. ಒಂದು ತುತ್ತು ತಿಂದ. ಓಕೆ, ನಾನು ಓಕೆಯಾ, ಚೆನ್ನಾಗಿದೆಯಾ ಅಂದೆ. ಹ್ಞೂ ಅಂತಂದ. ಅದಕ್ಕೆ ನಾನು ರಾತ್ರಿ ಯೂಟ್ಯೂಬಲ್ಲಿ ಆಂಧ್ರ ಸ್ಟೈಲ್ ಪಲಾವ್ ನೋಡಿಕೊಂಡು ಟ್ರೈ ಮಾಡಿದ್ದೀನಿ ಅಂತಂದೆ. ಹೆಂಗಿದೆ ಅಂತ ಕೇಳಿದೆ. ಏನಂದರು ಗೊತ್ತಾ? ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ, ಬಟ್ ನನಗಿಲ್ಲಿ ಆಂಧ್ರನೇ ಕಾಣಿಸ್ಲಿಲ್ಲ ಅಂದ್ಬಿಟ್ರು. ಎಷ್ಟು ನಗು ಬಂತು ಅಂದರೆ ಇಮ್ಮಿಡಿಯೇಟ್ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಅದು ಆಗಲಿಲ್ಲ. ನಂಗೆ ಸಿಕ್ಕಾಪಟ್ಟೆ ನಗು ಬಂತು. ಅವ್ರಿಗೆ ಮೊದಲೇ ಸೋಷಿಯಲ್ ಮೀಡಿಯಾ ಅಂದರೆ ಇಷ್ಟ ಇಲ್ಲ. ಅವ್ರನ್ನ ಯೂಟ್ಯೂಬಲ್ಲಿ ಅಥವಾ ನನ್ನ ವ್ಲಾಗಲ್ಲಿ ಬರ್ತಾರೆ ಅನ್ನೋದು ನನ್ನ ಕನಸು. ಸೊ ಹಂಗಾಗಿ ಅವ್ರನ್ನೆಲ್ಲ ಕರ್ಕೊಂಡು ಮಾಡೋಕ್ಕಾಗಲ್ಲ ಯೂಟ್ಯೂಬ್. ಸೊ ಹಂಗಾಗಿ ಅವ್ರು ಏನು ಹೇಳಿದ್ರು ಅದನ್ನು ನನಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಇವತ್ತು ಶ್ರಾವಣ ಅಲ್ವಾ, ಸೊ ಹಂಗಾಗಿ ಪೂಜೆಗೆ ಮನೆಯೆಲ್ಲ ಕಂಪ್ಲೀಟ್ ಒರೆಸಿ ಫ್ರೆಶ್ ಅಪ್ ಆಗಿ ನಮ್ಮ ತೇಜುಗೂ ಫ್ರೆಶ್ ಅಪ್ ಮಾಡಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ದೇವಸ್ಥಾನ ಹೋಗೋಕ್ಕೂ ಮುಂಚೆ ಫಸ್ಟು ನಾವು ನಮ್ಮ ಮನೆಯಲ್ಲಿರುವ ದೇವರಿಗೆ ಪೂಜೆ ಮಾಡೋಣ ಅಂತ ಬಂದೆ. ಪೂಜೆ ಮಾಡೋಕ್ಕೂ ಮುಂಚೆ ನಾನು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಕೊಂಡೆ. ಮುತ್ತೈದೆಯರು ಹಚ್ಕೊಳ್ಳೇಬೇಕು ಅಲ್ವಾ. ಆಲ್ರೆಡಿ ನಮ್ಮಮ್ಮ ಪೂಜೆ ಮಾಡಿತ್ತು ಒನ್ ರೌಂಡು. ಸೊ ಅವರೇ ಫಸ್ಟು ಜಾಸ್ತಿ ಪೂಜೆ ಮಾಡೋದು. ನಾನಿನ್ನು ಪೂಜೆಗೆ ಅಥವಾ ದೇವ್ರ ಮನೆ ಕ್ಲೀನಿಂಗ್ಗೆ ಅದನ್ನು ತೊಳೆಯೋಕ್ಕೆಲ್ಲ ಇನ್ನೂ ಬಂದಿಲ್ಲ. ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ನೀಟಾಗಿ ಪೂಜೆ ಮಾಡ್ತಾರೆ ಅಂದರೆ ದೇವರೇ ಮನೆಗೆ ಬಂದುಬಿಡ್ತೇನೋ ಅನ್ನೋ ರೇಂಜಿಗೆ ಸಖತ್ತಾಗಿ ಪೂಜೆ ಮಾಡ್ತಾರೆ ನಮ್ಮಮ್ಮ. ಭಾರೀ ಖುಷಿಯಾಗುತ್ತೆ. ನನಗೆ ದೇವ್ರ ಮೇಲೆಲ್ಲ ನಂಬಿಕೆನೇ ಇರಲಿಲ್ಲ ಗುರು. ಡಿಗ್ರಿಲಿ ಇತ್ತು ಒಂದು ರೇಂಜಿಗೆ. ನಾನು ಡಿಗ್ರಿ ಲಾಸ್ಟ್ ಸೆಮ್ ತನಕನೂ ನಾನು ತುಂಬ ದೇವ್ರನ್ನ ನಂಬ್ತಾಯಿದ್ದೆ. ಉಪವಾಸ ಇದ್ಕೊಂಡು ಡೇ ಫುಲ್ಲು ಬಾಯಿ ಬೀಗ ಎಲ್ಲ ಚುಚ್ಚಿಸ್ಕೋತಾರಲ್ಲ, ಆ ಥರ ಎಲ್ಲ ಬಾಯಿ ಬೀಗ ಚುಚ್ಚಿಸ್ಕೊಂಡು ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೆ. ಬಟ್ ಒಂದು ಟೈಮಲ್ಲಿ ಹೊರ್ಟೋಯ್ತು ಅದು. ಅದಾದಮೇಲೆ ನನಗೋಸ್ಕರ ಏನೂ ಕೇಳ್ಕೋಬೇಕು ಅಂತ ಅನ್ನಿಸ್ಲೇ ಇಲ್ಲ ದೇವ್ರ ಹತ್ರ. ನಮ್ಮ ಹಸ್ಬೆಂಡು ಯಜಮಾನ್ರು ಸಿಕ್ಕಿದ ಮೇಲೆ ಅವ್ರಿಗೋಸ್ಕರ ಕೇಳ್ಕೋಬೇಕು ಅಂತ ಪೂಜೆ ಮಾಡ್ತೀನಿ. ಶ್ರಾವಣ ಶನಿವಾರದ ಪೂಜೆ ಎಲ್ಲ ಮುಗಿದಿದೆ. ಎಲ್ಲರೂ ಗೋವಿಂದ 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 ಅಂತ ಹೇಳಿ, ಗೋವಿಂದ ಅಂದರೆ ನನಗೆ ಎಷ್ಟು ನೆನಪಾಗುತ್ತೆ ಅಂದರೆ, ನಾವು ಡಿಗ್ರಿಲಿ ಮಂಡ್ಯದಲ್ಲಿ ಹಾಸ್ಟೆಲಲ್ಲಿ ಇರಬೇಕಾದ್ರೆ ಪಕ್ಕದಲ್ಲಿ ಅಭಿನವ ಭಾರತಿ ಅಂತ ಸ್ಕೂಲ್ ಇತ್ತು ಒಂದು. ಸೊ ಆ ಸ್ಕೂಲಲ್ಲಿ ಯಾವಾಗಲೂ ಭಜನೆ ಮಾಡೋರು ಗೋವಿಂದ ರಿಲೇಟೆಡು. ಗೋವಿಂದ ಅಂದವರ ಮನೆ ಚಿನ್ನದಂತಾಗಲಿ, ಗೋವಿಂದೋ ಗೋವಿಂದೋ ಅಂತ. ಏನು ಸಖತ್ತಾಗಿತ್ತು ಅಂದರೆ, ಅವ್ರು ಆ ಕಡೆ ಭಜನೆ ಮಾಡ್ತಾಯಿದ್ರೆ ಈ ಕಡೆ ನಾವು ಕೂಡ ಭಜನೆ ಮಾಡ್ತಾಯಿದ್ದೋ. ಸೊ ರಾಯರಿಗೆ ತುಳಸಿ ಮಾಡಿಸಿದ್ದಾರೆ ನಮ್ಮಮ್ಮ. ಇದು ಮೇಲ್ಕೋಟೆ ಸ್ವಾಮಿ. ಸೊ ಕಳಶಕ್ಕೆ ಬೆಟ್ಟದವರೆ ಹೂ ಮುಡಿಸಿದ್ದಾರೆ. ಇದು ಮೇಲ್ಕೋಟೆ, ಇದು ಶ್ರೀ ಮಂಜುನಾಥ ಸ್ವಾಮಿ. ಇಲ್ಲೊಂದು ಲಿಂಗ. ಬೆಳ್ಳಿ ಗರ್ಕೆ ಯಾವ ಪ್ರತಿ ವಾರನೂ ಗರ್ಕೆ ಇಟ್ಟೇ ಇಡುತ್ತೆ ಗಣೇಶ ಶ್ರೇಷ್ಠ ಅಂತೇಳಿ ನಮ್ಮಮ್ಮ. ಸೊ ಎಷ್ಟು ಬ್ಯೂಟಿಫುಲ್ಲಾಗಿ ಪೂಜೆ ಮಾಡಿದ್ದಾರೆ. ಎಲ್ಲರೂ ಗೋವಿಂದ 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 ಅಂತ ಕಮೆಂಟ್ ಮಾಡಿ. ಶ್ರಾವಣ ಶನಿವಾರದ ಪೂಜೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇವಾಗ ನಾನು ಬಂದು ಕೈ ಮುಕ್ಕೊಂಡು ಆರತಿ ತೊಗೊಂಡು ಅರಿಶಿನ ಕುಂಕುಮ ತೊಗೊಂಡೆ. ಸೊ ಮೇಲ್ಗಡೆ ಇಲ್ಲೊಂದು ಫೋಟೋ ಹಾಕಿದ್ದೀವಿ. ಇದು ನಮ್ಮ ಮನೆ ದೇವರು, ಲಕ್ಷ್ಮೀದೇವಿ, ವೆಂಕಟರಮಣ ಸ್ವಾಮಿ, ತಿಮ್ಮಪ್ಪ. ಇಲ್ಲೊಂದು ಹಳೆಯ ಫೋಟೋ ಇದೆ, ಆಂಜನೇಯ, ಲಕ್ಷ್ಮೀ, ಗಣಪತಿ. ಇದನ್ನು ತೆಗಿಬೇಕು ಅನ್ಕೋತಾ ಇದ್ದೀನಿ, ನೋಡೋಣ ಯಾವಾಗ ಋಣ ಕೂಡುತ್ತೋ ಗೊತ್ತಿಲ್ಲ. ಸೊ ಆಲ್ ಸೆಟ್. ಎಷ್ಟಿದೆ ನಮ್ಮ ದೇವರ ಮನೆ. ಗೋವಿಂದ ಗೋವಿಂದ ಗೋವಿಂದ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಆಯುಷು, ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಕಾಪಾಡಪ್ಪ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ರಾಮನಾಥ್ಪುರಕ್ಕೆ ಹೋಗಿದ್ದು ಗೊತ್ತಾ ಗೈಸ್? ನನ್ನ ಮತ್ತೆ ಏಜು ಬರ್ಡೇಗೆ ಬಟ್ಟೆ ತಗೊಬರೋಕ್ಕೆ. ಅವತ್ತು ಒಂದು 15 ಡೇಸ್ ಬ್ಯಾಕು ಹೋಗ್ಬಿಟ್ಟು ಒಂದು ಬಟ್ಟೆ ನೋಡ್ಕೊ ಬಂದಿದ್ವಾ. ಎಂಥ ಬ್ಯಾಡ್ ಲಕ್ ಅಂದರೆ, ಅದು ಅವನಿಗೆ ಸೈಜ್ ಫಿಟ್ ಆಗುತ್ತಾ ಇಲ್ವಾ, ಆಮೇಲೆ ತಗೊಬಂದ್ಬಿಟ್ಟು ಯಾಕೆ ಒದ್ದಾಡೋದು, ಅವನ್ನೇ ಕರ್ಕೊಂಡು ಹೋಗ್ಬಿಟ್ಟು ತೊಗೊಬರೋದಾ ಅಂತ ಹೇಳ್ಬಿಟ್ಟು ಇವತ್ತು ಅವ್ನು ಕರ್ಕೊಂಡೋದ್ರೆ ನೋಡಿದ್ರೆ ಆ ಬಟ್ಟೆನೇ ಇರಲಿಲ್ಲ. ಸೊ ಅದೇ ಪ್ಯಾಟ್ರನ್ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ತೊಗೊಂಡಿದ್ವಿ. ಅದಕ್ಕೆ ಬೇಡ ಬಿಡು ಅಂದ್ಬಿಟ್ಟು ಬೇರೆ ಪ್ಯಾಟ್ರನ್ ತೊಗೊಳ್ಳೋಣ ಅಂತ ತೊಗೊಬಂದಿದ್ದೀನಿ. ನೋಡಿ, ಈ ಥರದ್ದು ತೊಗೊಬಂದಿದ್ದೀವಿ. ಲೈಟ್ ಕಲರ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವ್ನು ವೇರ್ ಮಾಡಿ ಕೂಡ ನೋಡಿದ್ವಿ, ಸಿಂಪಲಾಗಿರಲಿ ಅಂತ ಹೇಳಿ. ಇದಕ್ಕೆ ವೈಟ್ ಕಲರ್ ಪ್ಯಾಂಟ್ ಬರುತ್ತೆ. ಮತ್ತು ಇದೊಂದು ಎಕ್ಸ್ಟ್ರಾ ಶರ್ಟ್ ಇರಲಿ ಅಂತ ಹೇಳ್ಬಿಟ್ಟು ಇನ್ನೊಂದು ಶರ್ಟ್ ತೊಗೊಂಡಿದ್ದೀವಿ. ಸೊ ವೈಟ್ ಕಲರ್ ಪ್ಯಾಂಟು ಮತ್ತು ಇದು ಮ್ಯಾಚಿಂಗ್ ಆಗುತ್ತೆ ಅಂತ ಹೇಳಿ ತೊಗೊಂಡು ಬಂದಿದ್ದೀವಿ. ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ. ರಾಮನಾಥ್ಪುರದಲ್ಲಿ ಬನ್ನೂರು ಅಂತ ಹೇಳೋಕ್ಕೆ ಬರ್ತಾ ಇದೆ ನೋಡಿ, ಯಾಕಂದರೆ.
ಯಾಕೆಂದರೆ ನಮ್ಮೂರು ಬನ್ನೂರೇ ಅಲ್ವಾ, ಸೊ ಬನ್ನೂರಿಗೆ ಹೋಗಿ ಬನ್ನೂರಲ್ಲಿ ತೊಗೊಂಡು ಬನ್ನೂರಲ್ಲಿ ತೊಗೊಂಡು ಅಂತ ಹೇಳಿ ಹೇಳಿ ಇಲ್ಲೂ ಬನ್ನೂರು ಅಂತಲೇ ಬರ್ತಾಯಿದೆ. ಬಟ್ಟೆ ತೊಗೊಂಡು ಹಾಗೆ ಇದೊಂದು ಹಾಲು ಕ್ಯಾನ್ ತೊಗೊಬಂದ್ವಿ. ಆಲ್ಮೋಸ್ಟ್ ಒಂದು 15 ಲೀಟ್ರು ಹಾಲು ಹಿಡಿಯುತ್ತೆ ಅಂದ್ಕೊಂಡಿದ್ದೀವಿ. ಯಾಕೆ ಅಂದರೆ ಫಸ್ಟು ಈ ಕ್ಯಾನಲ್ಲಿ ಒಂದು ಸ್ವಲ್ಪ 8 ಲೀಟ್ರು ಹಾಲು ಹಾಕ್ಕೋತಾ ಇದ್ವಿ, ಇದರಲ್ಲಿ ಒಂದು 2 ಲೀಟ್ರ್ ಹಾಲು ಹಾಕ್ಕೊಂಡು ಎರಡೆರಡು ಟಿಪ್ಪನ್ ಹಿಡ್ಕೊಂಡು ಹೋಗ್ಬೇಕಿತ್ತು, ತುಂಬ ಕಷ್ಟ ಆಗೋದು. ಅದಕ್ಕೆ ಇವತ್ತು ಹೋಗ್ಬಿಟ್ಟು ನಮ್ಮ ತೇಜು ಬಟ್ಟೆ ಜೊತೆಗೆ ಇದೊಂದು can shopping ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಮುತ್ತಜ್ಜಿಯವರು ಕಾಳಜ್ಜಿ ಎಷ್ಟು ವಯಸ್ಸಾಗಿರ್ಬೋದು ಹೇಳಿ? ನಮ್ಮ ಅಜ್ಜಿ ನೋಡಿ ಎಲ್ಲನೂ ಹೆಂಗೆ ಗಂಟು ಮೂಟೆ ಕಟ್ಕೊಂಡು ಕೂತದೆ. ಅಜ್ಜಿ,
ಅದೇನ ಕಡಾಯ ನೋಡ್ತಿದ್ರಲ್ಲ ಎಲ್ಲವ?
ಅದು ಹೊಗೆ ಎಲ್ಲ ಆಚೆ ಬತ್ತಾಯ್ತಲ್ಲ, ಈಗ ಸರಿ ಹೋಯ್ತು. ಕಡಾಯ ಮಿಸ್ಟೇಕ್ ಆಗಿತ್ತಲ್ಲ, ಅದೆಲ್ಲ ಸರಿ ಹೋಯ್ತು ಈಗ.
ಹ್ಞೂ, ಹ್ಞೂ, ಹಂಗೆ ಬಿಡು.
ಆಗಿನ ಜೀವನಕ್ಕೂ ಈಗಿನ ಜೀವನಕ್ಕೂ ಹೆಂಗದೆ?
ಅದು ಯಾರ ಮೇಲೆ ಮಾಡಿದ್ರೆ ಇದು ಹಂಗೆ?
ಅಪ್ಪಾಜಿ ಅಲ್ಲಿ ಅಮ್ಮ ಎಲ್ಲ ಮಣ್ಣು ಮೆತ್ತಿತ್ತಲ್ಲ ಒಳಗಡೆಗೆ, ಒಲೆ ಒಳಗಡೆ ಎಲ್ಲ ಕಿತ್ತಾಕ್ತು. ಅಂಡೆ ಫುಲ್ಲು ಹೊಗೆ ಹಾಕ್ಸ್ಕೊಬಿಟ್ಟಿತ್ತಾ, ಅದಕ್ಕೆ ಅದನ್ನು ತೊಗೊಂಡೋಗಿ ಸೇಲ್ ಮಾಡಿಬಿಟ್ಟು ಹೊಸ ಅಂಡೆ 8,000 ಕೊಟ್ಟು, ಕಂಚಿನ ಅಂಡೆಗೆ ಎಷ್ಟು ಕಾಸ್ಟ್ಲಿ ಅಲ್ವ, 8, 8.5 ಆಯ್ತೇನೋ ಹತ್ತತ್ರ. ತಗೊಬಂದು ಹೊಸ ಅಂಡೆ ಹಾಕಿಸಿ ನೀರು ಕಾಯ್ಸೋಣ ಅಂತ ಫಸ್ಟ್ ಡೇ ಕಾಯಿಸಿದ್ವಿ, ಚೆನ್ನಾಗಿ ಕಾಯ್ತಾ. ನೆಕ್ಸ್ಟ್ ಡೇಗೆ ನಮ್ಮಮ್ಮ ಏನು ಮಾಡೈತೆ, ಕೆಬ್ಬೆ ಮಣ್ಣು ಒಂದು ಮಂಕ್ರಿ ತಗೊಬಂದು ಒಲೆ ಒಳಗಡೆ ಎಲ್ಲ ನೀಟಾಗಿ ಪ್ಯಾಚಪ್ ಮಾಡಿಬಿಟ್ಟೈತೆ. ಉರಿ ಕಾಯ್ತಾದೆ ಹೊರತು ಅಂಡೆ ಕಾಯ್ತಲ್ಲ, 1 ಅವರ್ ಆದರೂ ನೀರು ಕಾಯ್ತಾರಲ್ಲ, ಹೊಗೆ ಎಲ್ಲ ಮನೆಗೆ ತುಂಬ್ಕೊಬಿಡೋದು. ಹಂಗೆ ಮಿಸ್ಟೇಕ್ ಮಾಡಿ ಇವಾಗೆಲ್ಲ ತೆಗ್ದಾಕಿ ಸರಿ ಮಾಡವ್ರೆ. ಅಂಡೆ ಒಲೆ ನೀರೇ ನೀರು ಅಲ್ವಾ, ಚಂದ. ನಮ್ಮ ಕರೆಂಟಿನ ನೀರು, ಮೈಸೂರಲ್ಲಿದ್ದಾಗಲೆಲ್ಲ ಗೀಸರ್ ನೀರು ಬೇಜಾರಾಗೋಗಿತ್ತು. ಕಡಾಯಿದ ನೀರು ಉಯ್ಕೋತಾ ಇದ್ರೆ ಆಹಾ ಉಯ್ಕೋತಾ ಇರಬೇಕು ಉಯ್ಕೋತಾ ಇರಬೇಕು ಅನ್ನಿಸ್ತಾ ಇರ್ತದೆ, ಇನ್ನೂ ಸ್ನಾನ ಮಾಡಬೇಕು ಅನ್ನಿಸ್ತಾ ಇರ್ತದೆ. ತೋಟಕ್ಕೆ ಹೋಗೋದ ಅಮ್ಮ, ಒಂದು ಸ್ವಲ್ಪ ತಣ್ಣಗೆಜ್ಜೆ ಇದ್ರೆ ಬಿಡ್ಸ್ಕೊಬರೋಣ ಅಂತ ಹೋಗೈತೆ. ತಾತ ಅವ್ರು ಎಲ್ಗೋದ್ರು ನಿಮ್ಮ ಯಜಮಾನ್ರು?
ನಾನು ಹೆಂಗೆ ಕಂಡ್ಲು?
ಏಯ್
ಊಟ ಆಗ್ಯದೆ.
ಯಾರ್ದು ಯಾರ್ದು ಊಟ?
ಅಯ್ಯಿಂದು.
ಅಯ್ಯಿಂದ ಇಷ್ಟೊತ್ತಂಕ
ಅಲ್ಲ, ಎಲ್ಲಿಗೆ ಹೋಗ್ಯಾವ್ರೆ ಎಂದೆಲ್ಲ ಹಂಗಂದೆ.
ಕಾಣ ನೋಡಿ, ಊಟ ಮಾಡು ಅಂದ್ರು ಮಾಡೋದಿಲ್ಲ, ಸಿಕ್ಕದೆಲ್ಲ ಎತ್ಕೊಂಡು ಅದೇನು ಎತ್ಕೊಂಡು ತಿಂತವನು. ಓಹೋ, ಅಣ್ಣ ಚೆನ್ನಾಗಿರೋದಕ್ಕೆ ಸ್ಕೆಚ್ ಹಾಕವನೇ, ಇಷ್ಟು ದಪ್ಪ ಅಡಿಕೆ ಪೀಸ್ ಸಿಕ್ಕೈತೆ, ತೊಗೊಂಡು ತಿಂತವನೆ. ಮಕ್ಕಳಾಟವ ದೊಂಬ್ರು ಆಡೋಕ್ಕಿಲ್ವಂತೆ ಅಲ್ವಾ? ನಮ್ಮ ಅಜ್ಜಿ ಒಳ್ಳೊಳ್ಳೆ ಗಾದೆ ಹೇಳ್ತದ ಮಾತ್ರ. ಯಾವ ಒಗಟ?
ಬಡ್ ಮಾಡಿದ ಹಿಟ್ಟು.
ಹಾಂ, ಏಯ್.
ಈ ಬೇಳೆ ಹಸಿಟ್ಟು. ನನ್ನ ಕಚ್ಚ ಕಟ್ಕೊಂಡು ಹುಚ್ಚ.
ಅಯ್ಯೋ ದೇವ್ರೆ, ಬೇಡ ಬೇಡ, ಸುಮ್ಮನಿರಿ ಸಾಕು, ಮುಂದಕ್ಕೆ ಹೇಳ್ಬೇಡಿ. ನಮ್ಮ ಅಜ್ಜಿನಾಗ ನೋಡಿ, ಮೊಮ್ಮಗನು ಹೆಂಗೆ. ಬೇಡ ಸಾಕು, ಸುಮ್ಮನಿರಜ್ಜಿ, ನೋಡಿದವ್ರು ಏನಾರು ಅಂದರು.
ಹಿತ್ಲು ಬಾಗಲ್ ದಡಕ್ಕಂತ ಹುಚ್ಚ.
ತೇಜು, ಮೊಮ್ಮಗ, ಮರಿ ಮೊಮ್ಮಗ. ಅಜ್ಜಿ, ಏನು ಮಾಡ್ತಾ ಅದೇ? ಏನು ಮಾಡ್ತಾ ಅದೇ ಹೇಳು, ಏನು ಮಾಡ್ತು? ಹಾಂ, ಹಂಗಂದ್ರೆ ಅಲ್ಲಿ ಏನಾದರೂ ಅರ್ಥ ಆಯ್ತಾ? ಹೇಳ್ರಿ.
ಎರಡು ಬ್ಯಾಳೆ ಆಗೋಗಿ ರಾಗಿ ಬೀಸಿದ್ದೆ ನಾನು.
ಆ.
ಎರಡು ಬ್ಯಾಳೆ ಆಗೋಗಿ ರಾಗಿ ಬೀಸಿದ್ದೆ ನಾನು. ನೀನು ಹಿಟ್ಟು ಮಾಡಿದೆ. ಬಡ್ ಮಾಡಿದೆ ನಾನು.
ಚೆನ್ನಾಗಿಲ್ಲ ಗಾದೆ, ಸುಮ್ಮನೆ ರೀ, ಕೇಳಕ್ಕಾಯ್ತಾ ಇಲ್ಲ. ದಿನ ಪೂರ್ತಿ ಹಿಂಗೆ ಎಲೆ ಅಡ್ಕೆ ಹಾಕ ಅಗಿಯೋದೇ ನಮ್ಮ ಅಜ್ಜಿ. ಹಾಂ, ಚೆನ್ನಾಗಿದ್ರು, ಓಡಾಡ್ತಾಯಿದ್ರು. ಈಗೊಂದು 2 ವರ್ಷ 3 ವರ್ಷ ಆಯ್ತೇನೋ, ಸ್ಟ್ರೋಕ್ ಹೊಡೆದ್ಬಿಡ್ತು ಕೈ. ಓಡಾಡ್ತಾರೆ ಪರವಾಗಿಲ್ಲ, ಬಾತ್ರೂಮ್ಗೆಲ್ಲ ಹೋಗಿದ್ದು ಬರ್ತಾರೆ. ಎಷ್ಟು ವರ್ಷ ಆಯಿತು ನಿಮಗೆ ಇದು ಕಾಯಿಲೆ ಬಂದು? 3 ವರ್ಷ. 3 ವರ್ಷ ಆಗೋಯ್ತಂತೆ ನೋಡಿ. ಆವಾಗಿಂದ ಹಿಂಗೆ ಮೂಲೆಯಲ್ಲಿ ಮೂಲೆಯಲ್ಲೇ ಕುತ್ಕೊಬಿಟ್ರು. ಇಲ್ಲಾಂದರೆ ಇವ್ನ ಎತ್ಕೊಂಡು ಚಂದ ಆಟ ಆಡ್ಸಿರೋರು. ಮದುವೆ ಆಗಿ ಎಷ್ಟು ವರ್ಷ ಆಯಿತು ನೀವು?
ಗೊತ್ತಿಲ್ಲ ಕಣೆ.
ಯಾವ್ದಾರು ಪಿಕ್ಚರ್ ಗಿಚ್ಚರ್ ನೋಡಕ್ಕೆ ಹೋಗಿದ್ರಾ?
ಹ್ಞೂ.
ಯಾವ ಪಿಕ್ಚರ್ಗೆ?
ಯಾವ ಅಂತೇಳಿ ಏನೇನೋ ಪ್ರಹ್ಲಾದ ಅದು ಇದು.
ಭಕ್ತ ಪ್ರಹ್ಲಾದ.
ಹ್ಞೂ.
ಓಹೋಹೋ, ಯಾರು ಹೀರೋ ಅದರಲ್ಲಿ ಹೇಳಿ?
ಹಾಂ.
ಈ ಹೀರೋ ಯಾರು ಅದರಲ್ಲಿ?
ಯಜಮಾನ ಪಿಕ್ಚರು.
ಓ, ಯಜಮಾನ ವಿಷ್ಣುವರ್ಧನ್ದು, ಪರವಾಗಿಲ್ಲ. ಹ್ಞೂ, ಆಮೇಲೆ?
ಶ್ರೀ ಮಂಜುನಾಥ.
ಓಹೋಹೋ.
ಕೋಟಿಲಿಂಗ.
ಒಳ್ಳೊಳ್ಳೆ ಪಿಕ್ಚರ್ನೇ ನೋಡಿದ್ದೀರಿ ನೀವುವೇ. ಬಟ್ಟೆ ಗಿಟ್ಟೆ ಕೊಡಿಸ್ತಾ ಇತ್ತ ತಾತ ಹಬ್ಬ ಹಬ್ಬಕ್ಕೆ ಸೀರೆಯಾ?
ನಾನೇ ಸುಬ್ಬಕ್ಕನ ಕೈ.
ದುಡ್ಡು ಕೊಡಿ ನಿಂತರು ಎಣ್ಣೆ ಸೀರೆ.
ಹಾಂ, ಹಾಗೆ ಕೊಡ್ಲೆ.
ಸುಧಾಂಟಿ.
ಹಾಂ.
ದೊಡ್ಡತ್ತೆ.
ಹಾಂ, ಕಾಣಿಸ್ತಾ ಇಲ್ಲ.
ಅವ್ರ ಮಕ್ಳು ಮದುವೆಲಿ ಎಲ್ಲ ಬಂದು
ಬ್ಯಾಕ್ ಕ್ಯಾಮ್ರಾ ಹಿಡ್ದಿದೆ. ಹೆಂಗಾಗಿದೆ ಅಂದರೆ ಈ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಅನ್ನೋ ಥರ weekend with super Saturday with ನಮ್ಮ ಅಜ್ಜಿ ಕಾಳಜ್ಜಿ. ಕತ್ಲೆಯಲ್ಲಿ ಕಾಣಿಸ್ತಾ ಇಲ್ಲ.
ರಶ್ಶು.
ಯಾವ ಪಿಕ್ಚರ್ ನೋಡಕ್ಕೆ ಹೋದಾಗ?
ಪ್ರಹ್ಲಾದ.
ಪ್ರಹ್ಲಾದ.
ಹ್ಞೂ.
ಆಗಲೇ ಆ ಕ್ರೇಜು ನೋಡಿ ಅಪ್ಪು ಅವ್ರಿಗೆ, ಅಪ್ಪು ಅಪ್ಪು ಬಾಸ್. ಹಾಂ.
ರಶ್ಶು.
ಹಾಂ.
ನುಗ್ಗಕ್ಕಾಗೋಲ್ದು.
ಹಾಂ.
ಆಮೇಲೆ ನಮ್ಮ ಹಿರಿ ಹಳಿ ಬೇರೆ ಅವ್ರೆ ಆ ಕಡೆ, ಹೆಂಗವ ಹೋಗನ್ ಒಳಿಕೆ ಎಲ್ಲ ಹೋಗೋಗಂಟ ಸುಮ್ಮನೆ ಅಂತಾವ ನಿಂತಿದ್ದು ಹರಿಕೊಂಡು ನೆರ್ಕೆಯ.
ಓ. ಹಾಂ.
ಆಮೇಲೆ ಹೋದೆ ನೆರ್ಕೆ ಮೇಲೆ, ನನ್ನ ಗಂಡ ನನ್ನ ನೆರ್ಕೆ ಮೇಲೆ ಹತ್ತಿಳಿಯೋಕೆ
ಯಾಕೆ ನಾಮನೆ ಇಕ್ಕೊಂಡಿಲ್ಲ ಇವತ್ತು?
ಇಕ್ಕಿದ.
ಕೈ ತುಂಬ ಬಳೆ ನೋಡಿ. ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ಎರಡೂ ಹಾಕ್ಕೊಳ್ಳೋರು. ನಾನು ನನ್ನ ಕೈಗಿಲ್ಲಿ ಒಂದು ಹಾಕ್ಕೊಂಡಿರೋದು ಹೆಚ್ಚು, ನನ್ನ ಕೈಗೆ ಒಂದೇ ಹಾಕ್ಕೊಳ್ಳೋದು. ನಮ್ಮ ಅಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಹಾಕ್ಕೊಂಡಾರೆ. ಏನು ಮಗ್ನೆ? ಹಾಂ.
ಕೇರಳಪುರ, ಬಸವಪಟ್ಟಣ,
ಹಾಂ, ಕೇರಳಪುರ, ಬಸವಪಟ್ಟಣ,
ರಾಮನಾಥಪುರ.
ಹಾಂ, ಅಲ್ಲಿಗೆಲ್ಲ ಹೋಗಿದ್ದೀರಾ ಪಿಕ್ಚರ್ ನೋಡೋಕ್ಕೆ? ಪರವಾಗಿಲ್ಲ. ನಾವೇ ಇಲ್ಲಿ ಗಂಗೂರಿಗೆ ಬಂದು ಒಂದು ಸತನೂ ಎಲ್ಗೂ ಪಿಕ್ಚರ್ ನೋಡೋಕ್ಕೆ ಹೋಗ್ಲಿಲ್ಲಪ್ಪ.
ಮತ್ತು ರಾಮನಾಥಪುರದಲ್ಲಿ ನಾಗರ ಪಂಚಮಿ ತೇರು ಎರಡು ಒಂದೇ ದಿನ.
ಹಾಂ. ಹಾಂ ಹಾಂ.
ಎಲ್ಲ ಸಾರಿಸಿ ಗುಡಿಸಿ ರೆಡಿ ಮಾಡಿ ತರಕಾರಿನೆಲ್ಲ ಒಂತಕ್ಕೆ ಮಡಗಿ ಎಲ್ಲನೂ ಹದ ಮಾಡಿಬಿಟ್ಟು ಹೋಗಿ ಮೀಕೊಂಡು ಹಣ್ಣು ತುಪ್ಪ ಮಾಡಿಸ್ಕೊಂಡು ಬಂದು ಪಂಚಮಿ ಮಾಡಿ ಊಟ ಮಾಡಿಕೊಂಡು ಫಸ್ಟಿಗೆ ಹೋಗ್ನಲ್ಲ, ಸೆಕೆಂಡ್ ಶೋಗೆ ಹೋಗಿ ಪಿಕ್ಚರ್ ನೋಡ್ಕೊಂಬಂದು ನಡ್ಕೊಂಡು ನಡ್ಕೊಂಡು, ಬೈಕು ಅಲ್ಲ ಗಾಡಿ ಅಲ್ಲ.
ಹಾಂ. ಹ್ಞೂ. ಹ್ಞೂ. ಹಾಂ. ಹಾಂ. ಹ್ಞೂ. ಓಹೋ ಹೋ ಹೋ ಹೋ. ಹಾಂ, ಸೆಕೆಂಡ್ ಶೋ ಪಿಕ್ಚರ್ಗೆ ಹೋಗಿ ನೋಡ್ಕೊ ಬಂದವ್ರು ನೋಡಿ. ಹಾಂ, ಹೆಂಗೆ ನಮ್ಮ ಅಜ್ಜಿ ಜಾಲಿ ಜಾಲಿ ಅಲ್ಲ ತೇಜು? ಓನ್ ಮಗನೇ.
ದುಡ್ಡಿಲ್ಲದೆ ಇದ್ರು ಸಿಕ್ಕಿಲ್ಲ, ನಾನು ಹಾಕೋತೀನಿ ಬಾ ಅನ್ನೋರು ನನ್ನ ಜೊತೆಯವರು.
ಯಾರು? ಅವ್ವೋ, ಹಂಗೆ ನಮ್ಮ ಜೊತೆಯವ್ರು ಯಾರು ಹಂಗಿರ್ಲಿಲ್ಲ. ಇವ್ನು ನೋಡಿ ಹೆಂಗೆ ಆಡ್ತಾವ ನೀನು ಪಳಾರು. ಹಾಯ್. ಹಾಂ ಹಾಂ.
ಪಾಪ ಸ್ವಲ್ಪ ಬೇಲ್ ಬಿಡೋಕೆ ಗಾಡಿ ಬಂದದ್ದು ಬಂಡಳ್ಳಿಂದವ.
ಹಾಂ.
ಆ ಗಾಡಿ ಹೋಯ್ತದೆ ಬರಕ, ದುಡ್ಡು ಇದ್ರೆ ಸಿಕ್ಕಿಲ್ಲ ಬಾ ಬನ್ನಿ ನೀವು.
ಏನು ಮಾರಾಯರೇ, ಏನು ಹೇಳು?
ನೆಲಕ್ಕೊಂದು ಚಾರ್ಜು, ನೆಲಕ್ಕೆ 4 ರೂಪಾಯಿ.
ಹಾಂ, ಒಂದೇ ಎಲ್ಲ ಕುತ್ಕೊಳ್ಳೋಕ್ಕೆ.
ಹ್ಞೂ.
ಹಾಂ ಹಾಂ.
ಬೆಂಚ್ ಒಂದು 6 ರೂಪಾಯಿ, ಕುರ್ಚಿ ಒಂದು 10 ರೂಪಾಯಿ, 8 ರೂಪಾಯಿ.
ಓಹೋ ಹೋ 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 ಹೋ, ಹಾಗೆ ಆಗೆಲ್ಲ ಬೆಂಚು ಚೇರು, ಈಗೆಲ್ಲ ಏನು ಬಾಲ್ಕನಿ, ಏನು ಸೆಕೆಂಡ್ ಕ್ಲಾಸು ಫಸ್ಟ್ ಕ್ಲಾಸು ಹಾಗೆ.
ಹ್ಞೂ.
ಏನು ಏನು ಅಜ್ಜಿನ ಮಾತ್ರ ಮಾತಾಡ್ಸ್ತಾ ಇದ್ದೀನಿ, ನಾನು ಮಾತಾಡ್ಸು ಅಂತ.
ನಿಮ್ಮ ಅಮ್ಮ ಅವರು ಮೈಸೂರಲ್ಲಿ ಇದ್ರು ಕಣೆ.
ಹಾಂ.
ಒಂದಿಷ್ಟು ತಂಗಳ ನಿಟ್ಟಿಷ್ಟು ಸಾರು ಇತ್ತು, ಕರವು ಇತ್ತು.
ಹಾಂ. ಹಾಂ, ಕರಾವು ಅಂದರೆ?
ಎಮ್ಮೆ ಕರವು.
ಕರಾವು, ಕರಾವು, ಎಮ್ಮೆ ಇತ್ತು ಅಂತ. ಹ್ಞೂ.
ಯಾರೋ ಕಾವಲಿನ ಕೆಳಕ್ಕೆ ಅವ್ರ ಮನೆ.
ಹಾಂ.
ಅಲ್ಲಿ ಶೀಳ್ಗಬ್ಲೆ ಒತ್ತಿಲ್ಲದೆ.
ಹಾಂ.
ಅಮ್ಮ, ಗಣಪತಿ ಪೂಜೆ ಮಾಡಿಸ್ತೀವಿ ಬನ್ನಿ ಅಂತ ಕರೆದ್ರು.
ಹಾಂ.
ಹೋದೆ.
ಹಾಂ.
ಹೊತ್ತೋಗ್ಬಿಟ್ಟು ನೋಡ್ತಾ ಕೂತ್ಕೊಂಡು ಹೊಕ್ಕಳ ನಾಟಕ.
ಹಾಂ.
ಅಕ್ಕಿ, ಹಣ್ಣು ತುಪ್ಪ, ಆಮೇಲೆ ಬಿಡದಿ ಬಾಳೆಹಣ್ಣು ತೋಟದೆ.
ಹಾಂ. ಹಾಂ. ಹಾಂ ಹಾಂ.
ಬಿಡದಿ ಬಾಳೆಹಣ್ಣು ಎಲ್ಲನೂ ಎರಡು ಕೈ ಹೂವು ಎಲ್ಲನೂ ಕೊಟ್ಟರು.
ಹ್ಞೂ. ಹಾಂ.
ಬಂದರೆ ಹೇಳಿ ಊಟ ಮಾಡಿ ಹೋಗ ಹೊಲಿ ಮುಂಡೆ.
ಹಾಂ.
ಊಟ ಮಾಡಿ ಹೇಳಿ ನಿಮ್ಮ ಹೊಟ್ಟೆ ನುಗ್ಗಿಸ್ಕೊಳ್ಳಿ ಅಂತ ಹೇಳ್ಸಿದ್ರು. ಹೇಳ್ಬೇಡವಾ?
ಯಾರು?
ಅಯ್ಯ.
ಹಾಗೆ. ಹಾಂ.
ನಿಮ್ಮ ಅಮ್ಮ ಅವರು ಮೈಸೂರಲ್ಲಿದ್ದರು.
ಹಾಂ, ಜಗಳ ಜಗಳ ಆಗ್ಲುವೆ ಜಗಳಾಡ್ತಾ ಇದ್ರ ನೀವೇ? ನೀವು ಅಜ್ಜಿ ತಾತ ನೀವಿಬ್ರು ಜಗಳಾಡ್ತಾ ಇರ್ಲಿಲ್ವಾ ಒಂದ್ಸಲನೂ? ಈಗ ನಾವೇನು ಹೊಸಿ ಜಗಳಾಡ್ತೀವ ಗುರು ಹಂಗಾರೆ ನೋಡಿ. ಹಾಂ, ಏನು ಅದೇನೋ ಕಚ್ಚಾಪಿಚ್ಚನ್ ಮಾತಾಡ್ತದ ಗುರು, ಈಗ ಅರ್ಥ ಆಗಲ್ಲ. ಚಿಕ್ಕ ಮನೇಲಿ ಚಕ್ಕೆ ತುಂಬವ ಹಲ್ಲು ಹೆಂಗೆ ನಾವು? ಹಾಂ, ನೆಕ್ಸ್ಟು.
ಹಾಳು ತುಂಬ ತೂತ ನೋಡು, ಹಾರು ಬಡ್ಡಿ ಮರ ಹತ್ತೋದು ನೋಡು, ನೀರಿಲ್ದೆ ಕೆರೆ ತುಂಬೋದು ನೋಡು, ಅಗಸಿಲ್ದೆ ಮಡಿ ಆಗೋದು ನೋಡು.
ಅವ್ವಯ್, ಎಷ್ಟೊದ್ದ ಯಾವ ಆನಂದಾಗಿ ಹೇಳ್ತಾನೆ ನಿಮ್ಮ ಅಜ್ಜಿ ತಲೆಕಾಯಿ ಪಿಂಡ ಅಂತ ಹಂಗಾಯ್ತಾ ಅದೇ.
ಯಾರು ಕುಟ್ ಮಾತಾಡ್ತಿ ಹಿಂದಿನ?
ವಿಡಿಯೋ ಮಾಡ್ಕೊಂಡು ಮಾತಾಡ್ತಾ ಇದ್ರೆ ಯಾರ ಜೊತೆ ಮಾತಾಡ್ತಾ ಇದೀಯಾ ಅಂತವ್ರೆ.
ಆಕಾಶ ಗಂಡು, ಅರ್ವಾರ್ದ ಹೆಣ್ಣು, ನೆಲದ ಮಣ್ಣು ಎಲ್ಲ ಕೂಡಿ ಒಂದು ಹೊನ್ನು.
ಏನು ಒಗ್ಟಾಗ ಅದೇಯಾ?
ಒಗಟು ಅದುವೇ.
ಓ, ನಾವು ಕಾಣೋ ಗೊತ್ತಿಲ್ಲ.
ಹಾಂ.
ಗೊತ್ತಿಲ್ಲ. ಅಜ್ಜಿ ಜೊತೆ ಮಾತುಕತೆ ಸೂಪರ್ ಆಗಿತ್ತು ಗುರು. ಅವ್ರ ಮೆಮೊರೀಸ್ಗೂ ನಮ್ಮ ಮೆಮೊರೀಸ್ಗೂ ಇಷ್ಟ ಆಯಿತು ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.